ಸಮಾನತೆ, ಸಹೋದರತೆ, ಸಹಬಾಳ್ವೆಗಾಗಿ ನಮ್ಮ ಹಿರಿಯರು ಜಾತ್ರೆ ಹಬ್ಬ ಹರಿದಿನಗಳನ್ನ ವೇದಿಕೆಯನ್ನಾಗಿಸಿಕೊಳ್ತಿದ್ರು. ಜಾತ್ರೆಗಳ ನೆಪದಲ್ಲಿ ಎಲ್ಲರೂ ಬೆರೆತು ಒಂದಾಗಿ ಸಾಮರಸ್ಯದಿಂದ ಇರಬೇಕು ಎಂಬ ಸದುದ್ದೇಶ ಅವರಲ್ಲಿತ್ತು. ಇಂದು ದಿನ ಬೆಳಗಾದ್ರೆ ಜಾತಿ, ಕೋಮು ದ್ವೇಷದಿಂದ ಬಡಿದಾಡಿಕೊಳ್ಳುವ ನಮಗೆ ಹಿರಿಯರು ನಡ್ಕೊಂಡು ಬಂದ ದಾರಿ ಅನುಕರಣೀಯವಾಗಬೇಕಿದೆ. ಇಂಥದ್ದೇ ಸಾಮರಸ್ಯದ ಪದ್ಧತಿಯನ್ನ ಇಂದಿಗೂ ಕೂಡ ಪಾಲನೆ ಮಾಡ್ತಿರುವ ಗ್ರಾಮವೊಂದು ನೆಮ್ಮದಿಯ ಬದುಕು ಕಟ್ಕೊಂಡಿದೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಸಮಾನತೆ, ಸಹೋದರತೆ, ಸಹಬಾಳ್ವೆ ಮೂಲಕ ವಿಜಯಪುರ ಜಿಲ್ಲೆಯ ರಂಭಾಪುರ ಗ್ರಾಮ ಗಮನ ಸೆಳೆಯುತ್ತಿದೆ. ಪುರಾತನ ಐತಿಹ್ಯವನ್ನ ಹೊಂದಿರುವ ಈ ಗ್ರಾಮದಲ್ಲಿ ವಿಶೇಷ ಆಚರಣೆಯೊಂದು ತಲೆ ತಲೆಮಾರುಗಳಿಂದಲೂ ನಡೆದುಕೊಂಡು ಬಂದಿದೆ. ಹಿಂಗಾರು ಹಂಗಾಮಿನ ಬೆಳೆಗಳ ಕಟಾವು ಮಾಡಿ ರಾಶಿ ಮಾಡಿದ ಬಳಿಕ ನಡೆಯುವ ಅಂಬಲಿ ಜಾತ್ರೆ ಹಲವಾರು ವಿಶೇಷತೆಗಳಿಗೆ ಕಾರಣವಾಗಿದೆ. ಕೃಷಿಯನ್ನೇ ಅವಲಂಬಿಸಿರುವ ರಂಭಾಪುರ ಗ್ರಾಮಸ್ಥರು ಹಿಂಗಾರು ಹಂಗಾಮಿನ ಬೆಳೆಗಳನ್ನ ಕಟಾವು ಮಾಡಿದ ನಂತರ ಕಣಗಳಲ್ಲಿ ರಾಶಿ ಮಾಡ್ತಾರೆ. ಆದ್ರೆ ರಾಶಿಯಲ್ಲಿರುವ ಫಸಲನ್ನ ಅಂಬಲಿ ಜಾತ್ರೆ ಮುಗಿಯುವ ತನಕ ಯಾರೂ ಉಪಯೋಗಿಸೋದಿಲ್ಲ. ರಾಶಿ ಮಾಡಲಾದ ಜೋಳದಿಂದಲೇ ಅಂಬಲಿ, ರೊಟ್ಟಿ, ಗೋಧಿ ರಾಶಿಯಿಂದ ಮಾಡಲಾದ ಚಪಾತಿ ಹಾಗೂ ಇತರೆ ದವಸ ಧಾನ್ಯಗಳಿಂದ ತಯಾರಿಸಿದ ತರಹೇವಾರಿ ಪಲ್ಯಗಳನ್ನ ಸಿದ್ಧಪಡಿಸಲಾಗುತ್ತೆ. ನಂತರ ಶ್ರೀ ಆಂಜನೇಯನಿಗೆ ನೈವೇದ್ಯ ಅರ್ಪಿಸಿ ಜಾತ್ರೆಯನ್ನ ಸಂಭ್ರಮಿಸಲಾಗುತ್ತೆ. ಈ ಕುರಿತು ಗ್ರಾಮಸ್ಥರಾದ ಭೀಮು ಮೆಂಡೆಗಾರ ಹೇಳಿದ್ದು ಹೀಗೆ.
ವರ್ಷದಂತೆ ಈ ವರ್ಷವೂ ವಿಜಯಪುರ ಜಿಲ್ಲೆಯ ವಿಜಯಪುರ ನಗರದ ವಾರ್ಡ್ ನಂಬರ್ ಹದಿನೇಳರಲ್ಲಿ ಬರ್ತಕ್ಕಂಥ ರಂಭಾಪುರ ಒಂದು ಪುಟ್ಟ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಈ ಒಂದು ಹನುಮನ್ ದೇವಸ್ಥಾನದ ದೇವರಿಗೆ ಒಂದು ಕಟಾಂಬ್ಲಿ ಅಂತೇಳಿ ಪ್ರತಿ ವರ್ಷದಿಂದ ನಮ್ಮ ಮೆಣ್ಣೆಗಾರ ಮನೆತನದಿಂದ ಮಾಡ್ಕೋತ ಬರ್ತಾ ಇದ್ದೇವೆ. ಈ ವರ್ಷವೂ ಕೂಡ ಭೀಕರ ಬರಗಾಲ ಇರೋದರಿಂದ ಅಲ್ಪ ಸ್ವಲ್ಪ ಬೆಳೆದಂಥ ಧಾನ್ಯಗಳ ಏನಿದ್ದಾವೆಲ್ಲ, ಜೋಳ ಆಗಿರ್ಬೋದು, ಕಡಲೆ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಇನ್ನಿತರ ದ್ವಿಧಾನ್ಯಗಳನ್ನೇನು ಬೆಳೆದಂಥವುಗಳೆಲ್ಲವನ್ನು ನಾವು ನಮ್ಮ ಮನೆತನದಿಂದ ಏನು ಕಾಳುಗಳನ್ನು ಬೆಳೆದಿರ್ತೇವಲ್ಲ, ನೇರವಾಗಿ ಮಾರುಕಟ್ಟೆಗೆ ನಾವು ಮಾರಾಟ ಮಾಡದೇನೆ ಅದನ್ನು ಮನೆಯಲ್ಲಿ ಶೇಖರಣೆ ಮಾಡಿ ಒಂದು ಈ ಮಾರ್ಚ್ ತಿಂಗಳಲ್ಲಿ ಬರ್ತಕ್ಕಂಥ ಒಂದು ಹೋಳಿ ಹುಣ್ಣಿಮೆ ಇದೆಯಲ್ಲ, ಅದಕ್ಕಿಂತ ಈ ಹಿಂದೆ ಬರ್ತಕ್ಕಂಥ ಒಂದು ಶನಿವಾರ ದಿವಸ ಒಂದು ಇಲ್ಲಿ ಒಂದು ಆ ಬೆಳೆದಂಥ ಬೀಸಿ ಅವುಗಳೆಲ್ಲನೂ ಒಂದೊಂದೇ ಹನುಮಾನ್ ದೇವರಿಗೆ ನೈವೇದ್ಯ ರೂಪದಲ್ಲಿ ಮಾಡಿ ಅದನ್ನು ಮುಂದಿನ ಮುಂದೆ ಏನಂದ್ರೆ ಮಾರ್ಕೆಟ್ಗೆ ನಾವು ಮಾರಾಟ ಮಾಡೋಕೆ ಹೋಗೋದೊಂದು ನಮ್ಮ ಮೆಂಡೆಗಾರ ಮನೆತನದಿಂದ ಪದ್ಧತಿ ಇದೆ.
ಇನ್ನು ರಂಭಾಪುರ ಗ್ರಾಮದಲ್ಲಿ ಶಿವರಾತ್ರಿ ನಂತರ ಅಂಬಲಿ ಜಾತ್ರೆ ಆರಂಭವಾಗುತ್ತೆ. ಇದು ಹಲವಾರು ತಲೆಮಾರುಗಳಿಂದ ಅಚ್ಚುಕಟ್ಟಾಗಿ ನಡೆದುಕೊಂಡು ಬರ್ತಿದ್ದು, ಅಂಬಲಿ ಜಾತ್ರೆ ನಡೆಯುವ ತನಕ ಗ್ರಾಮದ ಯಾವುದೇ ರೈತರು ತಮ್ಮ ಹಿಂಗಾರು ಬೆಳೆಗಳನ್ನ ಮಾರಾಟ ಮಾಡೋದಿಲ್ಲ. ಅಂಬಲಿ ಜಾತ್ರೆಯ ನಂತರವಷ್ಟೇ ತಮ್ಮ ಬೆಳೆಗಳನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಆರಂಭಿಸಲಿದ್ದು, ಇದಕ್ಕಾಗಿ ಜಾತ್ರೆಯನ್ನ ಅಚ್ಚುಕಟ್ಟಾಗಿ ನಡೆಸಲಾಗುತ್ತಿದೆ. ಜಾತ್ರೆಯಲ್ಲಿ ಮೆಂಡೆಗಾರ ಮನೆತನದವರು ತಯಾರಿಸುವ ಅಂಬಲಿ ಪ್ರಾಮುಖ್ಯತೆ ಪಡೆದುಕೊಂಡಿದ್ದು, ಊರಿನ ಗ್ರಾಮದವರೆಲ್ಲ ಸೇರಿ ಸಹಭೋಜನ ಸವಿಯುತ್ತಾರೆ. ಈ ಕುರಿತು ರಂಭಾಪುರ ಗ್ರಾಮದ ಮಹಿಳೆ ಜ್ಯೋತಿ ಹೇಳಿದ್ದು ಹೀಗೆ.
ಇಂದ ರೊಟ್ಟಿ ಮಾಡ್ತೀವಿ ರೀ. ಆಮೇಲೆ ಅಗಸಿ ಹಿಂಡಿ ರೀ, ಶೇಂಗಾ ಹಿಂಡಿ, ಮಾ ಆಮೇಲೆ ಎಲ್ಲ ಥರ ನಾವು ಇದು ಕಾಯಿಪಲ್ಯ ಸೇರಿಸ್ಕೊಂಡು ಹಿಂಡಿ ಪಲ್ಯ ಅಂತ ಮಾಡ್ತೀವಿ ರೀ. ಅದನ್ನೆಲ್ಲ ಮಾಡಿಸಿ ಆಮೇಲೆ ಗೋಧಿಯಿಂದ ನಾವು ನುಚ್ಚು ಹೊಡೆದು ಅದು ಇದು ಸಜ್ಜಕ ಮಾಡ್ಕೊಂಬಂದಿರ್ತೀವಿ ರೀ. ಅದು ಅಂಬ್ಲಿ ಮಾಡ್ಕೊಂಬಂದಿರ್ತೀವಿ, ಅದು ಸ್ಪೆಷಲ್ ರೀ. ಯಾವುದೇ ರೋಗ ರುಜಿನ ಬಂದ್ರೂ ಮತ್ತು ನಮ್ಗೆ ಏನೇ ಇದು ಸಂಕಷ್ಟದಿಂದ ಪಾರಾಗಿದ್ರೆ ಅದು ಕುಡಿಯೋದ್ರಿಂದ ನಮಗೆ ಆರೋಗ್ಯದಿಂದ ಒಳ್ಳೆಯ ಇದರಿಂದ ಇರ್ತೈತೆ ರೀ. ಯಾಕಂದ್ರೆ ಈಗ ಬಿಸಿಲು ಜಾಸ್ತಿ ಇರ್ತೈತಲ್ಲ ರೀ, ಅದಕ್ಕೆ ಅಂಬ್ಲಿ ಕುಡಿಯೋದ್ರಿಂದ ದೇಹಕ್ಕೆ ತಂಪಾಗ್ತೈತೆ ರೀ. ಅದಕ್ಕೆ ನಾವು ಹಾಗಾಗಿ ಇದ್ರ ಇದ್ರ ಮೂಲಕನೇ ಸ್ಟಾರ್ಟ್ ಮಾಡ್ತೀವಿ ರೀ ಎಲ್ಲನೂ.
ಒಟ್ನಲ್ಲಿ ಹಲವಾರು ತಲೆಮಾರುಗಳಿಂದ ನಡೆದುಕೊಂಡು ಬರ್ತಿರುವ ಅಂಬಲಿ ಜಾತ್ರೆ ಸಾಕಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿದೆ. ಗ್ರಾಮದಲ್ಲಿ ಸಹೋದರತೆ ಸಹಬಾಳ್ವೆಯನ್ನ ಉಳಿಸಿ ಬೆಳೆಸಲು ಕಾರಣವಾಗಿದ್ದು, ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲರೂ ಸಹೋದರರಂತೆ ಇರೋದು ವಿಶಿಷ್ಟವಾಗಿದೆ.